ಮಹೇಶೆ TELLAR KUDUPULAJE ಅಂಬಾ ರಮೇಶ್ ಶೆಟ್ಟಿ ಆಕಲ್ನ ಪುತ್ರೆ. ಆಯೆ ಮುಲ್ಪನೆ ಕುಡುಪುಲಾಜೆಡ್ ಪುಟ್ಟುದು ಎಲ್ಲಿಡು ಎಡ್ಡೆ ಬಂಗೋಡು ಮುಲ್ಪ ಬೇಲೆ ಪೂರ ಮಲ್ತದು ಬಂಗೋಡು ವಿದ್ಯಾಭ್ಯಾಸ ಮುಲ್ಪ ಕುಡುಪುಲಾಜೆಡೆ ಇಲ್ಲಡು ಇತ್ತದು. ಬಾರಿ ಬಂಗೋಡು ಕಲ್ತದು ಎಲ್ಲೆ ಪ್ರಾಯಡೆ ಪರವೂರು ಪೋದು ಎಲ್ಲೆಲ್ಲ ಬೇಲೆ ಮಲ್ತದು ಒಂತೊಂತೆನೇ ಮಿತ್ತು ಬತ್ತದು ಮಸ್ತ್ ಕಷ್ಟೋಡು ಮಿತ್ತು ಬೈದಿನಿ. ಇನಿ ಒಂತೊಂತೆ ಮಿತ್ತು ಬತ್ತದು ಮಾ ಆಯೆ ಬೆಂದಿನ ಕಾಸುಡು ಮಾತೆರೆಗ್ಲ ಆಯನೇ ಬೆಂದಿನೇನು ಆಯೆ ದಿವನಂದೆ ಮಾತೆರೆಗ್ಲ ಯಾನ್ ಮಲ್ತಿನ ಕಾಸುಡು ಮಾತೆರೆಗ್ಲ ಒಂತೆ ಪಟದು ಕೊರಡು ಪನ್ಪಿನ ಒಂಜಿ ಉದ್ದೇಶೋಡು ಏರ್ ಪೋದು ಎಂಚಿನ ಆಯಡ ಸಹಾಯಧನ ಕೇಂಡೇರಡಲ ಒಂಜಿ ಶಾಲೆಗಾವಡು ಅತ್ತು ದೇವಸ್ಥಾನ ದೈವಸ್ಥಾನ ಅಂಚೆನೆ ಒಂಜಿ ಪಾಪದಕುಲು ಒಂಜಿ ಇಲ್ಲಿಜ್ಜಿಂದು ಪಂಡೆರಡ ಅಕ್ಲೆಗ್ ಆಯನ ಒಂದೆಟ್ಟು ಒಂತೆ ಸಹಾಯಧನ ಒಂಜಿ ಪಾಪದ ಪೊಣ್ಣು ಜೋಕುಲೆಗ್ ಮದ್ಮೆ ಆನಾಗ ಆಯ ಅಕ್ಲೆಗ್ ಸಹಾಯ ಪ್ರತಿ ಒಂಜಿ ವಿಷಯ ಇಡ್ಲ ಏರ್ ಕೇಂಡೆಡ್ಡಲ ಇಜ್ಜಿ ಪಂಡದ ಪಂತಿನ ಬಾಲೆ ಅತ್ತಾಯಿ ಮಹೇಶೆ ಎಂಕಲ್ನ ಎನ್ನ ಕಣ್ಣೆದುರುಡು ಪುಟ್ಟುದಿನ ಬಾಲೆ. ಇನಿ ಒಂಚೂರು ಎಡ್ಡೆ ಒಂದು ಪೋಯೆಂದು ಪನ್ನಗ ಎಂಕ್ಲೆಗ್ ಭಾರಿ ಖುಷಿ. ಎಂಕಲ್ನ ಊರ್ದ ಬಾಲೆ ಇನಿ ಎಡ್ಡೆ ಆಯೆ ಇಡೀ ಊರುಡು ಪುದರ್ಕನ ಒಂದುಲ್ಲೆ ಪನ್ನಗ ಎಂಕೆ ಮಸ್ತ್ ಹೆಮ್ಮೆ ಆವೊಂದುಂಡು. ಎಂಕಲ್ನ ಬಾಲೆ ಇನಿ ಮಸ್ತ್ ಊರುಡು ಪುದರ್ಕನ ಒಂದುಂಡು. ಪರ ಊರುಡ್ದು ಪತಿನ ಪ್ರತಿ ಒಂಜಿ ಊರುಡ್ಲ ಎಂಕಲ್ನ ತೆಳ್ಳಾರ್ಗು ಊರುಗೆ ಅತ್ತಾಯನ ಸಹಾಯ ಪ್ರತಿ ಒಂಜಿ ಊರುಡ್ಲ ಆಯೆ ಸಹಾಯ ಮಲ್ತೊಂದುಲ್ಲೆ ಮಾತೆರೆಗ್ಲ. ಬೊಕ್ಕ ಏರೆಗ್ಲ ಒಂಜಿ ಬೇನಾಪಿನಂಚಿನ ಪಾತೆರ ಪಂತಿನ ಬಾಲೆ ಅತ್ತೈ ಮಾತೆರೆಲ್ನ ಒಂಜಿ ಎಡ್ಡೆ ರೀತಿಡು ತೂವೊಂದು ಒಲ್ಪ ಏರು ಸಹಾಯಧನ ಕೇಂಡಲ ಎಡ್ಡೆ ಸಹಾಯ ಮಲ್ತೊಂದು. ಬೊಕ್ಕ ನಮ್ಮ ಊರುಡು ಅಪಿನ ದೇವಸ್ಥಾನಲೆಡು ದೇವಸ್ಥಾನ ಲಂಚೆನೆ ಗರಡಿ ದೇವಸ್ಥಾನ ಒಂದು ಪೂರ ಕಟ್ಟೋಡಾಂಡ ನಮ್ಮ ಊರ್ದಗುಲು ಯಾನ್ ಎಡ್ಡೆ ಲೆಕ್ಕನೆ ಎಂಕಲ್ನ ಊರ್ದಗುಲು ಎಡ್ಡೆ ಓಡು ಊರುಗು ದಾದನ ತೊಂದರೆ ಉಂಡು ಒಂಜಿ ಗಣಪತಿ ದೇವಸ್ಥಾನ ಕಟ್ಟೋಡು ಪನ್ಪಿನ ಒಂಜಿ ಉದ್ದೇಶೋಡಾಯೆ ಮಸ್ತ್ ಬಂಗ ಬತ್ತದು ಒಂಜಿ ದೇವಸ್ಥಾನ ಕಟ್ಟರೆ ಜತ್ತಿ. ದೇವಸ್ಥಾನ ಕಟ್ಟರೆ ಅಡಿಪಾಯ ಗಟ್ಟಿತ್ತಂಡ ಮಾತ್ರ ಬಾಕಿದಕುಲ್ಲ ಕೊರಿನ ಒಂಜಿ ಕಾಸು ಮಾತೆರ್ಲ ಸಹಾಯ ಮಲ್ದೇರು ಮಾತೆರ್ಲ ಸಹಕಾರ ಮಲ್ದೇರು ಊರ್ದಕುಲ್ಲ ಎಡ್ಡೆ ಬಂಗ ಬಿಡ್ತೇರು. ಆಯ ಅಂಚ ದೇವಸ್ಥಾನ ಕಟ್ಟದು ನೂದು ದಿನೊಟ್ಟು ಎಂಕಲ್ನ ಗಣಪತಿ ದೇವಸ್ಥಾನ ಆತನೊಂದು ಪನರೆ ಎಂಕ್ಲೆ ಮಸ್ತ್ ಹೆಮ್ಮೆ ಒಂದುಂಡು. ನೂದೇ ದಿನೊಟ್ಟು ಬ್ರಹ್ಮಕಲಶ ಆತಂಡು ಆಲಡೆ ಗಣಪತಿ ದೇವಸ್ಥಾನ ಕಟ್ಟದು ಐಕ್ ಮುಖ್ಯ ಕಾರಣ ಮಹೇಶನೇ ಅಂಚನೆ ಊರ್ದಾಗಲ್ನ ಸಹಕಾರ ಮಾತೆರ್ಲ ಪ್ರತಿ ಊರಿಲ್ಲ ಪರಬೇರು ಜೋಕುಲು ಜವಣೇರು ಪರ ಪೊಂಜೋವು ಅಡ್ಜೋವು ಪನ್ನಂದ ಬೆಂದದು ಅಲ್ಪ ಮಸ್ತ್ ಸಹಕಾರ ಕೊರ್ದು ನೂದು ದಿನೊಟ್ಟು ದೇವಸ್ಥಾನಲ್ಲ ಆತಂಡು. ಅಂಚೆ ಬೊಕ್ಕ ಆಯ್ಗ್ ಎಲ್ಲಿ ಅಕುಲು ಬಡವೇರು ಪಾಪದಕುಲು ಪನ್ಪಿನ ಒಂಜಿ ದಾಲ ಒಂಜಿ ಭೇದ ಭಾವಲ ಇಜ್ಜಿ ಮಾತೆರೆಲ್ಲ ಎಡ್ಡೆ ರೀತಿಡು ತೂವೊಂದು ಏರ್ಲ ಒಂಜಿ ಪಾಪದಕುಲು ಬರಿಟೆ ಮುಂದ್ ಮಲ್ತೇರು ಪೋಯೆರು ಒಲ್ಪ ಏತ್ ಮಲ್ಲ ಸಭೆಟ್ಲ ಏತ್ ಮಲ್ಲಗಲ್ಡಪ್ಪ ಇತ್ತೆಡ್ಲ ಏತ್ ಪಾಪದಕಲೆಲ್ಲ ಒಂಜಿ ಲೆತ್ತುದು ಪಾತೆರ್ದು ಎಂಚೊಲ್ಲರಿಯೇ ದಾದ ಪನ್ಪಿನ ಒಂಜಿ ಕೇನ್ ನಂಚಿನ ಮನಸ್ಸುದ ಬಾಲೆ. ಅಂಚಾದ್ ಎಂಕ್ಲೆಗ್ ಎನ್ನ ಕಣ್ಣೆದುರುಡೇ ಪುಟ್ಟುದು ಮಲ್ಲಾತಿನ ಬಾಲೆ. ಇನಿ ಆಯನ ವಿಷಯ ಎಂಕ್ ಪನರದಾಲ ಬೇತೆದಾಲ ಯಾನ್ ಕಲ್ತುದು ಪನೊಡೊಂದಿಜ್ಜಿ. ಯಾನ್ ಆಯನ ವಿಷಯದ ಬಗ್ಗೆ ತೂತಿನೇನು ಪನ್ಪಿನಾತೆ ಅತ್ತಂದೆ ಬೇತೆದಾಲ ಉಂದಿಜ್ಜಿ. ಆಯನ ನನಾತು ದೇವೆರ್ ಎಡ್ಡೆ ಮಲ್ತದು ಎಂಕಲ್ನ ಊರುಗು ನನಾತು ಕೊರ್ಪಿನಾತು ಊರುಗುಲ ಮಾತೆರೆಗ್ಲ ಆಯನ ಮನಸ್ಸುಡ್ಲ ಅಂಚ ಭೇದ ಭಾವ ಇಜ್ಜ ಆಯಗ್. ಮಾತೆರ್ಲ ಎಡ್ಡೆ ಅವಡು, ಮಾತೆರ್ಲ ಎಡ್ಡೆಡುಪ್ಪೊಡು, ನಮ್ಮ ಊರ್ದ ಜೋಕುಲು ಎಡ್ಡೆ ಅವಡು, ನಮ್ಮ ಊರುಗುಂದವಡು ಪಂಡ ಎಂಕ್ ಒಂಜಿ ಮನಸ್ಸು ನಮ್ಮ ಊರ್ದ ಜೋಕುಲು ನಮ್ಮನೇ ಬಾಲಾಯಿ ಎಡ್ಡೆ ಅದು ಮಾತೆರೆಗ್ಲ ಒಂಜಿ ಈತ್ ಕೊರ್ಪೆಂದು ಬನ್ನ ನನಾತು ದೇವೆರ್ ಅಕ್ಲೇನ್ ಎಡ್ಡೆ ಮಲ್ಪೊಡು, ಅಕಲ್ನ ಆರೋಗ್ಯ ಸುಖ ಕೊರೊಡು. ದೇವೆರ್ ಆರೋಗ್ಯಗೂ ಫಸ್ಟ್ ಸುಖ ಕೊರಿಯರಿಂದಂಡ ಬೊಕ್ಕ ಮಾತೆರೆಗ್ಲ ಒಯ್ಕಲ ಸಹಾಯ ಮಲ್ಪರೆ ಸಾಧ್ಯ ಉಂಡು. ಅಂಚೆನ ಆಯ್ತು ಪಿರವಡ್ದ ಆಯನ ಬುಡದಿನ ಒಂದಲ ಉಂಡು. ಪಂಡ ಬುಡದಿ ಒಂಜಿ ವೇಳೆ ಕೈಪತ್ತಿ ಬುಡದಿ ಒಯ್ಕಲ ಪೋರೆ ಬಲ್ಲಿ ಕೊರ್ರೆ ಬಲ್ಲಿ ಪಂಡದು ಪಿರ ಒಯ್ದು ನಂದಾತಂಡ ಒಯ್ಕಲ ದುಂಬರ್ರೆ ಮನಸ್ಸು ಇತ್ತದಂದು ಅಂಡ ಅಲ್ಲ ಉಂದಲ ಉಂಡಾಯ್ತು ಒಟ್ಟುಗು ಸಾಯಲ ಉಂಡು. ಪಂಡ ಅಂಚಾದ ಆಯ್ಗಲ ದುಂಬು ಮಾತೆಕಲ ಬತ್ತದು ಎಡ್ಡೆ ರೀತಿಡು ಬೇಲೆ ಮಲ್ತೊಂದು ಪೋರೆಲ್ಲ ಆಯ್ಗಲ ಮನಸ್ಸು ಉಂದ ಒಂದುಂಡು. ಅಂಚೆನೆ ಆಕಲ್ನ ಅಪ್ಪೆ ಅಮ್ಮನ ಒಂಜಿ ಆಶೀರ್ವಾದಲ ಆಯ್ಗ ಮಾತೆರ್ನಲ್ಲ ಇಡೀ ಊರ್ದ ಆಶೀರ್ವಾದನೇ ಉಂಡಾಯ್ಗಂದು ಪನರೆ ಯಾನ್ ಹೆಮ್ಮೆ ಪಡೊಂದುಲ್ಲೆ.